ನೀವೆಲ್ಲ ಸುಮ್ಮನೆ ಇರಿ, ನನ್ಗೆಲ್ಲ ಗೊತ್ತು, ಇಲ್ಲಿಂದಾನೇ ಫೋನ್ ಮಾಡ್ಬಿಡ್ತೀನಿ ಕೆಲವರಿಗೆ, ಅವ್ರನ್ನೆಲ್ಲ ತೆಗಿಸ್ಬಿಡ್ತೀವಿ ನಾವು, ನಿಮ್ಗೆ ಅನುಕೂಲ ಮಾಡ್ತೀವಿ ಅಂತ ಮೀಟಿಂಗ್ ಅಲ್ಲಿ ಹೇಳಿದ್ರು. ಇವತ್ತಿನ ನಾವು ಹೋಗಿ ಭೇಟಿ ಮಾಡಿದ್ವಿ. ಈಗ ನಾವು ನಿಮ್ಗೇನು ಹೇಳಂಗಿಲ್ಲ, ನೀವು ನಿಮ್ ಲೇಬರ್ ಕಮಿಷನ್ ಕೇಳಿ ಅಂತ ಹೋದ್ರೆ ಇಲ್ಲ, ನಿಮ್ಗೂ ನಮಗೂ ಸಂಬಂಧ ಇಲ್ಲ ಅಂತ. ಅವ್ರ ಅಭಿಪ್ರಾಯ ಏನಂದ್ರೆ ಸರ್ಕಾರದ್ದು ಎಲ್ಲ ಈಗ ಸರ್ಕಾರ ಅಂದ್ರೆ ನಮ್ಮಲ್ಲಿರೋ ಅರ್ಧ ಕಾರ್ಖಾನೆಗಳೆಲ್ಲ ಈ ಮಿನಿಸ್ಟರ್ಗಳು, MLAಗಳು, MPಗಳೇ
ಮಾತಾಡಿ ಮಾತಾಡಿ.
ಅವ್ರದೇ ಒಂದು ಎಲ್ಲ ಆಡಳಿತ ಮಂಡಳಿ ಇರೋದ್ರಿಂದ ಅವ್ರಿಗೆ ನಮ್ಮ ಕಾರ್ಮಿಕರದ ಹಿತಾಸಕ್ತಿನೇ ಬೇಕಿಲ್ಲ ಅವ್ರಿಗೆ. ಅವರು ಏನ ಈಗ ನೋಡಿ, ಕೆಲವು ಕಾರ್ಖಾನೆಗಳಲ್ಲಿ ನಾನು ಹೇಳ್ತಾನೆ ಇದ್ದೀನಿ, ಟ್ರೈನಿ ಟ್ರೈನಿ ಅಂತ ತಗೊಂಡು 5,000 6,000 ರೂಪಾಯಿ ಕೊಟ್ಟು ಯಾರಿಗೆ ಕೆಲಸ ಮಾಡ್ತಾರೆ? ಏ ಇಲ್ಲ ಇಲ್ಲ ಅಂತಾರೆ. ಇವತ್ತಿನ ನಮ್ಮ ಸರ್ಕಾರದ ಆದೇಶದ ಪ್ರಕಾರ ಮಿನಿಮಮ್ ವೇಜಸ್ ಅವರೇ ಹಾಕೋದು. ಈಗ ನೋಡಿ, ಅದು ಇನ್ನೂ ಅಮೆಂಡ್ ಆಗಿಲ್ಲ. ಅದಕ್ಕಿಂತ ಮುಂಚೆ ಮಿನಿಮಮ್ ವೇಜ್ ಆಕ್ಟ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಅನ್ಸ್ಕಿಲ್ಡ್ ವರ್ಕರ್ಗೆ 23,000, ಹೈಲಿ ಸ್ಕಿಲ್ಡ್ ಅವರಿಗೆ 26,000 ಅಂತ ಮಾಡಿದ್ದಾರೆ. ಇದರಲ್ಲಿ ನಮ್ಮ ಎಷ್ಟೋ ಫ್ಯಾಕ್ಟರಿಗಳಲ್ಲಿ 10,000 ರಿಂದ 12,000 ರೂಪಾಯಿನ ಸಾವಿರಾರು ಮಂದಿ ಕೊಟ್ಕೊಂಡು ಅನ್ಯಾಯ ಆಗ್ತದೆ. ಇದಂದ್ರೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಅಂತಂದ್ರೆ ಇದಕ್ಕೆ ಮೂಲ ಕಾರಣ ಸಂಘಟನೆ.
ನಾವು ಕರ್ನಾಟಕ ಶುಗರ್ ವರ್ಕರ್ಸ್ ಫೆಡರೇಷನ್ ವತಿಯಿಂದ ಈ ದಿವಸ ಇಲ್ಲಿ ರಾಜ್ಯ ಮಟ್ಟದ ಒಂದು ನಮ್ಮ ರಾಜ್ಯ ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಸಂಘಟಿತರು ಒಂದು ಆಗ್ತಕ್ಕಂಥ ಅನ್ಯಾಯನ, ಒಂದು ವರ್ಗಕ್ಕೆ ಆಗ್ತಕ್ಕಂಥ ಧೋರಣೆಯನ್ನ, ಒಂದು ವರ್ಗಕ್ಕೆ ಆಗ್ತಕ್ಕಂಥ ಯಾವುದೇ ಒಂದು ಕುಂದು ಕೊರತೆಗಳನ್ನ
ಕಾರಣ ಆದರೂ ಇಷ್ಟೇ, ನಾವು ರಾಜ್ಯದಲ್ಲಿ 79 ಸಕ್ಕರೆ ಕಾರ್ಖಾನೆಗಳಲ್ಲಿ 80,000ಕ್ಕಿಂತ ಹೆಚ್ಚು ನಾವು ಕಾರ್ಮಿಕರು ಕೆಲಸ ಮಾಡ್ತಿದ್ದೀವಿ.
ಹೊರತರಬೇಕು, ಅದಕ್ಕೊಂದು ಪರಿಹಾರನ್ನ ಸೂಚಿಸಬೇಕು ಅಂತಂದ್ರೆ ಸಂಘಟನೆ ಬೇಕು. ನಿಮ್ಮ ಕೈನಲ್ಲೇ ಇದೆ ಸಂಘಟನೆ.
ನಮ್ಮ ಪ್ರತಿ 4 ವರ್ಷಕ್ಕೆ ನಮ್ಮದು ವೇಜ್ ಬೋರ್ಡ್ ಅಂತ ಹೇಳಿ ನಾವು ನಮ್ಮ ವೇತನ ಪರಿಷ್ಕರಣೆ ಆಗ್ತಾ ಬರ್ತಾ ಇತ್ತು.
ದಯಮಾಡಿ ಎಲ್ಲರೂ ಒಂದ್ಸಲಿ ತಮ್ಮ ಕೈಯನ್ನ ಎತ್ತಬೋದಾ ಈ ತರ?
ಅದು ಸರ್ಕಾರನೇ ಒಂದು ಕಮಿಟಿ ಮಾಡ್ತಾ ಇತ್ತು ತ್ರಿಪಕ್ಷೀಯ ವೇತನ ಸಮಿತಿಯಿಂದ.
5 ಬೆರಳಿದೆ ಅಲ್ವಾ? ಈ 5 ಬೆರಳು ಒಂದು ಪಂಚಭೂತದ ತರ.
6 ವೇತನ ಸಮಿತಿಯನ್ನು ನಮಗೆ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಈ 7ನೇ ವೇತನ ಸಮಿತಿ ಅಂದರೆ 2018ರಿಂದ ಈಚೆಗೆ ಏನು ರಾಜಕಾರಣಿಗಳೇ ಜಾಸ್ತಿ ನಮ್ಮ ಸಕ್ಕರೆ ಕಾರ್ಖಾನೆ ಮಾಲೀಕರಾದ ನಂತರ ಅವರು ಸರ್ಕಾರದ ಯಾವ ಆದೇಶಗಳನ್ನು ಕೂಡ ಧಿಕ್ಕಾರ ಮಾಡಿ ನಮ್ಮ ಕಾರ್ಮಿಕರಿಗೆ ಮಾಡ್ತಾ ಇಲ್ಲ.
ಇದನ್ನ ಮುಷ್ಟಿ ಮಾಡಿ ಇಡಿರಿ, ನಿಮಗೆ ಏನ್ ಬೇಕಾದ್ರೂ ಸಿಗುತ್ತೆ. ಇದು 5,000 ಯಾವ ಮೂಲೆನೂ ಅಲ್ಲ, ನೀವು ಹಾಕಿದ್ರಲ್ಲ ಇದ್ರಲ್ಲಿ ಒಂದೊಂದು ಕೂಡ ಒಂದೊಂದು ಸಾವಿರ ಅನ್ಕೊಳ್ಳಿ. 5 ಲಕ್ಷ ಬೇಕಾದ್ರೂ ನೀವು ಪಡ್ಕೋಬಹುದು ಅಂತ ಶಕ್ತಿ ನಿಮ್ಮ ಕೈನಲ್ಲಿದೆ. ಅದು ಸಂಘಟನೆ ಮಾತ್ರ.
ಈ 7ನೇ ವೇತನ ಮಂಡಳಿನ 18ರಿಂದ ಶುರುವಾಗಿದ್ದ ವೇತನ ಮಂಡಳಿನಲ್ಲಿ 10 ಸಕ್ಕರೆ ಕಾರ್ಖಾನೆಗಳು ಹೋಗಿ ನಮ್ಮ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತಂದಿದ್ದಾರೆ.
ಈ ಕಾರ್ಮಿಕ ಬಂಧು ಕೆಲಸದಲ್ಲಿ ಈ ದಿನ ಭಾಗಿಯಾಗ್ಲಿಕ್ಕೆ ಬಹಳ ಸಂತೋಷ ಆಗ್ತಿದೆ. ಕಳೆದ 15 ದಿನಗಳಿಂದ ನಾವು ಒಂದು ಮೈಸೂರು ಕಾರ್ಯಕ್ರಮವನ್ನ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಆಯೋಜನೆ ಮಾಡಿದ್ವಿ.
ಈಗ ಅದ್ರ ಬಗ್ಗೆ ನಾವು ಏನಾದರೂ ಕೇಳಿದ್ರೆ ಅದಿನ್ನು ಕೋರ್ಟಲ್ಲಿದೆ ಕೋರ್ಟಲ್ಲಿದೆ ಅಂತ ಸಬು ಬೇಳ್ಕೊಂಡು ಬರ್ತಾ ಇದ್ದಾರೆ.
ನಮಗೂ ಸರಿಯಾದಂತ ಒಂದು ಏನು ಒಂದು
ನಾವು ಆಡಳಿತ ಮಂಡಳಿಗೆ ಅಲ್ಲ, ಮತ್ತೆ ನಮ್ಮ ಆಡಳಿತ ಮಂಡಳಿಗೆ ಮತ್ತೆ ನಮ್ಮ ಸರ್ಕಾರಕ್ಕೆ ಇದುವರೆಗೂ ನಮ್ಮ ಎಲ್ಲ ಪ್ರತಿಭಟನೆ ಮಾಡಿ ನಮ್ಮ ಕಾರ್ಮಿಕ ಮಂತ್ರಿಗಳಿಗೆ, ಸಹಕಾರ ಸಕ್ಕರೆ ಸಚಿವರಿಗೆ ಎಲ್ರಿಗೂ ಅವರೇ ಕೂಡ ಈ ವೇತನ ಮಂಡಳಿಗೆ ನಮ್ಮ ಕಾರ್ಮಿಕ ಸಚಿವರು ಅಧ್ಯಕ್ಷರು, ಸಕ್ಕರೆ ಸಚಿವರು ಉಪಾಧ್ಯಕ್ಷರು.
ರೆಸ್ಟ್ ಇಲ್ಲ ಅಂತ ಹೇಳ್ಬೋದು. ಕಾರಣ ಹಗಲು ರಾತ್ರಿ ಒಂದು ಕಾರ್ಯಕ್ರಮಕ್ಕೆ ಶ್ರಮ ವಹಿಸಿದೀವಿ. ಇದರಲ್ಲಿ ಎಲ್ಲರ ಒಂದು ಸಹಕಾರ ಇದೆ. ಅದರಲ್ಲೂ ಕರ್ನಾಟಕದ ರಾಜ್ಯ ರೈತ ಕಾರ್ಮಿಕ ಅನ್ನೋದೇ ನಮ್ಮ ಒಂದು ಉದ್ದೇಶದ ಸ್ಲೋಗನ್.
ಅವ್ರು ಹೇಳಿದ್ರು, ಅವರು ಕೂಡ ಅವ್ರ ಮಾತಿಗೂ ಕೂಡ ಆಡಳಿತ ಮಂಡಳಿಯವರು ಯಾವುದೇ ರೀತಿಯ ಪ್ರತಿಕ್ರಿಯೆ ಮಾಡದೆ ಅದು ಕೋರ್ಟಲ್ಲಿ ಹಾಗೆ ಇದೆ.
ಈ ರಾಜ್ಯ ಅಂತ ಬಂತು ಅಂತಂದ್ರೆ ಇದ್ರಲ್ಲಿ ಎಲ್ಲರೂ ಒಂದು,
ಇದರಿಂದಾಗಿ ನಾವು
ಅಂದ್ರೆ ಒಂದ್ ರೀತಿಯಲ್ಲಿ ಸರ್ಕಾರದ ಒಂದ್ ಸಂಬಂಧಪಟ್ಟ ಸಚಿವರ ಮಾತನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ.
ಹಾಗೆ ದೇಶದ ಬೆನ್ನೆಲುಬು ರೈತ ಬಂಧು. ಈ ರೈತ ಬಂಧು ಒಂದು ಕಡೆ ದೇಶಕ್ಕಾಗಿ ಹಗಲು ಇರುಳು ದುಡಿತಾರೆ.
ಅವ್ರು ಯಾರ ಮಾತು ಕೇಳ, ಯಾಕೆ ಅಂದ್ರೆ ಎಲ್ಲ ಅರ್ಧ ಕಾರ್ಖಾನೆಗಳ ಮಾಲೀಕರೆಲ್ಲ ಸಚಿವರೇ ಇದ್ದಾರೆ, ಎಲ್ಲ ಇಲ್ಲಿ ವಿಧಾನಸೌಧದಲ್ಲೇ ಕೂತಿದ್ದಾರೆ.
ಅದೇ ರೀತಿ ಇನ್ನೊಂದು
ಹ್ಮ್
ಯಾರು MLAಗಳಿದ್ದಾರೆ, MPಗಳಿದ್ದಾರೆ, ಇವರು ಅದೇನೇ ಯಾವ ರೀತಿ ಅವರು ಶಾಸನಬದ್ಧವಾಗಿ ಒಂದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕೂತಿದ್ದಾರೆ. ಆದ್ರಿಂದ ಸರ್ಕಾರಕ್ಕೆ ನಾವು ಕೇಳೋದಿಷ್ಟೇ, ಕೂಡಲೇ ಅದ ಏನಿದೆ ಒಂದು ತಡೆಯಾಜ್ಞೆ ತೆರವುಗೊಳಿಸ್ಬೇಕು. ಮುಂದಿನ ನಮ್ಮ 8ನೇ ವೇತನ ಮಂಡಳಿ ಸಿಗುವಾಗ ಅದು ಲೇಟ್ ಆಗಿರೋದ್ರಿಂದ ನಮಗೆ ಮಧ್ಯಂತರ ಪರಿಹಾರವಾಗಿ 5,000 ರೂಪಾಯಿನ ಅನೌನ್ಸ್ ಮಾಡಬೇಕು, ಕಾರ್ಖಾನೆ ಮಾಲೀಕರಿಂದ ಕೊಡಿಸ್ಬೇಕಂತ ಕೇಳ್ತಾ, ಈ ಪ್ರತಿಭಟನೆಗೆ ಅವರು ಸರಿಯಾಗಿ ಸ್ಪಂದಿಸಿಲ್ಲ ಅಂದ್ರೆ ಅಕ್ಟೋಬರ್ ನವೆಂಬರ್ ಇಂದ ಏನ್ ಕಾರ್ಖಾನೆಗಳು ಚಾಲು ಆಗ್ತವೆ, ಎಲ್ಲ ಕಾರ್ಖಾನೆಗಳು ಬಂದ್ ಮಾಡಿ ನಮ್ಮ ರಾಜ್ಯದ ರೈತರ ಸಹಕಾರದಿಂದ ಕಾರ್ಖಾನೆಗಳನ್ನ ಬಂದ್ ಮಾಡಿಸಿ ಅವರು ಪ್ರತಿಭಟನೆ ಮಾಡ್ಬೇಕಂತ ನಾವು ಕಾರ್ಯಕ್ರಮ. ನನ್ನ ಹೆಸರು ನಾಗರಾಜ್ ಅಂತ, ಕರ್ನಾಟಕ ಶುಗರ್ ವರ್ಕರ್ಸ್ ಫೆಡರೇಷನ್ ಅಧ್ಯಕ್ಷ ಆಗಿದ್ದೀನಿ. ನಮ್ಮ ಸ್ನೇಹಿತರೆಲ್ಲ ಪದಾಧಿಕಾರಿಗಳಿದ್ದಾರೆ. ಇಲ್ಲಿ ನಾವು ರಾಜ್ಯದ ಎಲ್ಲ ಕಡೆಯಿಂದ 30-35 ಕಾರ್ಖಾನೆ ನಮ್ಮ ಕಾರ್ಮಿಕ ಮುಖಂಡರುಗಳು ಮಾತ್ರ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ಮುಂದಿನ ಅಕ್ಟೋಬರ್ ತಿಂಗಳಿಂದ ದೊಡ್ಡ ಪ್ರತಿಭಟನೆ ಮಾಡ್ಬೇಕಂತ ತೀರ್ಮಾನ.
ನಿರಂತರವಾಗಿ ಒಂದು.